ಕೆರೂರ ಪಟ್ಟಣ ಪಂಚಾಯತ್ ಆಡಳಿತ ಅಧಿಕಾರಿಯಾಗಿ ಬಾದಾಮಿ ತಹಶೀಲ್ದಾರ್ ಕಾವ್ಯಶ್ರೀ ಅಧಿಕಾರ ವಹಿಸಿಕೊಂಡರು. ಕೆರೂರ ಪಟ್ಟಣ ಪಂಚಾಯತ್ ಅಧ್ಯಕ್ಷರ ಅಧಿಕಾರ ಅವಧಿ ಮುಕ್ತಾಯಗೊಂಡ ಹಿನ್ನೆಲೆ ಶುಕ್ರವಾರ ಬಾದಾಮಿ ತಹಶೀಲ್ದಾರ್ ಕಾವ್ಯಶ್ರೀ ಅವರು ಪಟ್ಟಣ ಪಂಚಾಯಿತಿಯ ಆಡಳಿತ ಅಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡರು. ಪಟ್ಟಣ ಪಂಚಾಯತ ಸಿಬ್ಬಂದಿಗಳ ಸಭೆ ನಡೆಸಿ ಕಚೇರಿ ಆಡಳಿತದ ಬಗ್ಗೆ ಮಾಹಿತಿ ಪಡೆದು ಕಚೇರಿಗೆ ಬರುವ ಸಾರ್ವಜನಿಕರಿಗೆ ಸಕಾಲದಲ್ಲಿ ಅವರ ಕೆಲಸ ಮಾಡಿ ಕೊಡುವಂತೆ ಸೂಚನೆ ನೀಡಿದರು. ಬಳಿಕ ಚರಂಡಿ ಮೇಲೆ ಒತ್ತುವರಿಯಾಗಿ ನಿರ್ಮಿಸಿದ ಕಟ್ಟಡ ಮತ್ತು ಕಾಂಪೌಂಡ್ ತೆರವುಗೊಳಿಸಿದ ಹೊಸಪೇಟೆಯ ಬಣಗಾರ ಅಗಸಿ ಮತ್ತು ಬಸ್ ನಿಲ್ದಾಣದ ಬಳಿಯ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಇಂದು ಅಧಿಕಾರ ವಹಿಸಿಕೊಂಡಿದ್ದು ಸಾರ್ವಜನಿಕರ ಕುಂದು ಕೊರತೆ ಮತ್ತು ಸಮಸ್ಯೆ ಆಲಿಸಲು ಪ್ರತಿ ಶನಿವಾರ ಕೆರೂರ ಪಟ್ಟಣ ಪಂಚಾಯತಿ ಕಚೇರಿಯಲ್ಲಿ ಲಭ್ಯ ಇರುವುದಾಗಿ ತಹಸೀಲ್ದಾರ್ ಕಾವ್ಯಶ್ರೀ ತಿಳಿಸಿದ್ದಾರೆ. ಈ ವೇಳೆ ಉಪತಹಸೀಲ್ದಾರ್ ವೀರೇಶ್ ಬಡಿಗೇರ್, ಕಂದಾಯ ನಿರೀಕ್ಷಕ ಆನಂದ ಬಾವಿಮಠ್, ಮುಖ್ಯಾಧಿಕಾರಿ ರಮೇಶ್ ಮಾಡಬಾಳ್, ಇಂಜಿನಿಯರ್ ಎಂಐ ಹೊಸಮನಿ, ಮಾಂತೇಶ ಅನ್ನೆನವರ್, ಗ್ರಾಮ ಸಹಾಯಕ ಪ್ರದೀಪ್ ತುಳಸಿಗೇರಿ, ಸಂಗಮೇಶ ಮಾದರ್ ಇದ್ದರು.
ಯಾರು ಗಾಡಿ ಅವ್ರಿಗೆ ಪೇ ಮಾಡಬೇಕು. ಅವ್ರಿಗೆ ಗೊತ್ತಿಲ್ಲ, ನಮ್ಮ ಉಸ್ರುಡಿಗೆ ಇಲ್ಲ. ನಿಮಗೆ ಪೂರ ಅಪ್.
ಫೋಟೋ.